ಎಲ್ಲರಿಗೂ ನಮಸ್ಕಾರ. ಕುವೆಂಪು ಅವರ ವಿಭೂತಿ ಪೂಜೆ ಕೃತಿಯಿಂದ ಶಕ್ತಿ ಕವಿ Ranna ಲೇಖನವನ್ನು ಕೇಳೋಣ. ಕನ್ನಡ ಸಾಹಿತ್ಯದ ಮಹಾಕವಿಗಳಲ್ಲಿ Ranna ಪ್ರಧಾನತಃ ಶಕ್ತಿ ಕವಿ. ಆತನಲ್ಲಿರುವ ಉದ್ದಾಮವಾದ ಇತರ ಕಾವ್ಯಗುಣಗಳು ಶ್ರೇಷ್ಠರಾದ ಬೇರೆ ಕನ್ನಡ ಕವಿಗಳಲ್ಲಿ ಸಮಪ್ರಮಾಣದಲ್ಲಿಯೂ ಸಮಧಿಕ ಪ್ರಮಾಣದಲ್ಲಿಯೂ ದೊರೆಯುತ್ತವೆ. ಆದರೆ ರನ್ನನ ವಿಶಿಷ್ಟ ಗುಣವಾದ ಶಕ್ತಿ ಅದೇ ಪ್ರಮಾಣದಲ್ಲಿ, ಆ ತೂಕದಲ್ಲಿ, ಆ ವೇಗದಲ್ಲಿ, ಆ ಮಿಂಚಿನಲ್ಲಿ ಮತ್ತೆಲ್ಲಿಯೂ ಲಭಿಸುವುದಿಲ್ಲ. ರನ್ನನ ಶಕ್ತಿಯ ಭವ್ಯತೆಯೇ ಬೇರೆ, ಅದರ ಭೀಮಬಲವೇ ಬೇರೆ, ಅದರ ದುರ್ಯೋಧನ ಧೈರ್ಯವೇ ಬೇರೆ. ಅದರೆದುರು ನಿಂತಾಗ ಗೇರು ಸೊಪ್ಪೆಯ ಜಲಪಾತದ ರಂಧ್ರ ಭೀಷ್ಮತೆ ನಮ್ಮನ್ನು ಆಕ್ರಮಿಸಿದಂತಾಗುತ್ತದೆ. ಅದರ ಬಿರುವನಲಿಗೆ ಸಿಕ್ಕಿದಾಗ ಕಿಬ್ಬಿಗೆ ಬೋರ್ಗರೆ ದುರುಳುರುಳುವ ಕಾರ್ಗಾಲದ ನಿರ್ಝರಣಿಯ ಮೇಲರ್ಬಿಗೆ ಮಂಡೆಗೊಟ್ಟಂತಾಗುತ್ತದೆ. ನಮ್ಮನ್ನ ಅಪ್ಪಳಿಸುತ್ತದೆ, ಉಸಿರು ಕಟ್ಟಿಸ್ತದೆ, ಒದ್ದೆ ಮುದ್ದೆಯನ್ನಾಗಿ ಮಾಡಿ ಕೊಚ್ಚಿ ಬಿಸಾಡ್ತದೆ, ಕೈ ತತ್ತರಿಸಿ ಕಾಲು ತತ್ತರಿಸಿ ಮಿದುಳು ತತ್ತರಿಸಿ ಹುಚ್ಚೆಬ್ಬಿಸುತ್ತದೆ. ಆ ವಿದ್ಯುತ್ ತೀರ್ಥದ ರಭಸಕ್ಕೆ ಎದೆಗೊಟ್ಟು ಮಿಂದು ಶುಚಿಯಾಗಿ ಚೇತನೋಜ್ವಲನಾಗಿ ಅದರ ಶಕ್ತಿ ಪೀಯೂಷಪಾನದಿಂದ ಬಲಾನ್ವಿತನಾಗಿ ಹೊರಗೆ ಬರಬೇಕಾದರೆ ಸಹೃದಯನಿಗೆ ಆಂಜನೇಯ ಸದೃಶ್ಯವಾದ ಪಟುತೆ ಬೇಕಾಗುತ್ತದೆ. ಅಂತಹ ಶಕ್ತಿಗುಣ ಒಂದಿಲ್ಲದಿದ್ದರೆ ರನ್ನನಿಗೆ ಮಹಾಕವಿಯ ಪಟ್ಟ ದುರ್ಲಭವಾಗುತ್ತಿತ್ತು. ಅವನದು ಪಂಪ ಸೂರ್ಯಕಾಂತಿಯನ್ನು ಪ್ರತಿಬಿಂಬಿಸುವ ಚಂದ್ರಕೀರ್ತಿ ಮಾತ್ರವಾಗುತ್ತಿತ್ತು. ಕವಿ ಚಕ್ರವರ್ತಿ ಎಂಬ ಬಿರುದು ಅವನನ್ನು ರಕ್ಷಿಸುತ್ತಿರಲಿಲ್ಲ. ಪೊನ್ನನಿಗೊದಗಿರುವ ಗತಿಯೇ ಅವನಿಗೂ ಒದಗುತ್ತಿತ್ತು. ಆ ಶಕ್ತಿ ವಿಶೇಷವೊಂದರಿಂದಲೇ Ranna ಇಂದಿಗೂ ಬದುಕಿದ್ದಾನೆ, ಮಹಾಕವಿಯಾಗಿದ್ದಾನೆ, ಪಂಪ ನಾರಣಪ್ಪರ ನಡುವೆ ಹೆಗಲೆಣೆಯಾಗಿ ಹೆಣೆಯೆತ್ತಿ ನಿಂತಿದ್ದಾನೆ. ರನ್ನನಂತೆ ಪ್ರಥಮ ಪರಿಚಯದಲ್ಲಿಯೇ ಸಾಹಿತ್ಯದ ಪ್ರೌಢ ವಿದ್ಯಾರ್ಥಿಯನ್ನ ತೆಕ್ಕನಾಕ್ರಮಿಸಿ ಅಪ್ಪಳಿಸಿ ಉದ್ರೇಕಿಸಿ ಹೊಡೆದೆಬ್ಬಿಸಿ ಬೆರಗುಗೊಳಿಸಿ ವಶಪಡಿಸಿಕೊಳ್ಳುವ ವೀರಕವಿ ಕನ್ನಡದಲ್ಲಿ ಮತ್ತೊಬ್ಬನಿಲ್ಲ. ಆ ಪ್ರಥಮ ರಸಾಸ್ವಾದನೆಯ ಅನುಭವದ ಮುದ್ರೆ ಚಿರಸ್ಥಾಯಿಯಾಗಿರುತ್ತದೆ. ಆತನ ಪರವಾದ ನಮ್ಮ ಪ್ರಶಂಸೆ ಆಗಲಿ, ಪೂಜೆ ಆಗಲಿ, ಪಕ್ಷಪಾತವಾಗಲಿ ಮತ್ತೆ ಧಕ್ಕೆಗೀಡಾಗುವುದಿಲ್ಲ. ಆದರೆ ಸಾಹಿತ್ಯ ಸೀಮೆಯಲ್ಲಿ ಮುಂದುವರೆದು ಹೊಸ ಹೊಸ ಪರಿಚಯಗಳಿಂದ ಹೆಚ್ಚು ಹೆಚ್ಚು ಶ್ರೀಮಂತನಾಗುವ ವಿದ್ಯಾರ್ಥಿಗೆ, ಅದರಲ್ಲೂ ವಿಶೇಷವಾಗಿ ಪಂಪನ ಬೃಹತ್ ಪ್ರತಿಭೆಯ ಕುಲಂಕುಷ ಪರಿಚಯದಿಂದ ಊರ್ಧ್ವ ಪ್ರಜ್ಞನಾದ ಮೇಲೆ ಕ್ರಮೇಣ ಗೊತ್ತಾಗುತ್ತದೆ ಆ ಪ್ರಥಮಾನುಭವದ ನಿಜ ನಕ್ಷೆ.
ನೆರೆಯ ಸಿರಿಮನೆಯಿಂದ ಎರವು ತಂದು ಸಿಂಗರಿಸಿದ ಬಡಮನೆಯ ಮದುಮಗಳಂತೆ ಕಾಣಿಸತೊಡಗುತ್ತಾನೆ ರನ್ನ. ಓಹೋ, ಈ ರೇಖೆಯ ವಿನ್ಯಾಸ ಅವನದಲ್ಲ. ಆ ಬಣ್ಣದ ಹೊಳಪು ಸಾಲದ ಸಿರಿ. ಈ ಸಂವಿಧಾನದ ಕೃತಿ ಚೌರ್ಯವಲ್ಲದಿದ್ದರೂ ತತ್ಸದೃಶ್ಯ. ಆ ಪ್ರತಾಪದ ಶಕ್ತಿ ತನ್ನದಾದರೂ ಉಕ್ತಿ ತನ್ನದಲ್ಲ. ಈ ಉಪಮೆ ಚರ್ವಿತ ಚರ್ವಣ, ಆ ರೂಪಕ ಸಂಪ್ರದಾಯದ್ದು. ಇಲ್ಲಿ ಪೂರ್ವಕವಿಯ ರೀತಿ ಇದ್ದರೂ ಅಲ್ಲಿರುವ ಧ್ವನಿ ಇಲ್ಲ. ಅಲ್ಲಿ ಅಕ್ಷರಾಡಂಬರವಿದ್ದರೂ ಪಂಪನ ಗುಂಪಿಲ್ಲ. ಓಹೋ, ಇಷ್ಟೇ ಈ ರನ್ನ? ನವಿಲಿನ ಪುಕ್ಕ ಸಿಕ್ಕಿಸಿಕೊಂಡ ಕೆಂಬೂತ. ಪೆಂಪಲ್ಲ ಪೆಂಪನದು ಹೆಸರಿಗೆ ಈ ರನ್ನ. ಪಂಪನ ಮಹಾಕಾವ್ಯವಾದ ವಿಕ್ರಮಾರ್ಜುನ ವಿಜಯದ ಒಂದೆರಡು ಆಶ್ವಾಸಗಳನ್ನು ಕಿತ್ತುಕೊಂಡು ಒಂದಿನಿತು ನಾಟಕೀಯವಾಗಿ ಸನ್ನಿವೇಶಗಳನ್ನು ನೇಯ್ದು ಪಂಪನಿಂದ ಸಕಲ ಸಾಮಗ್ರಿಗಳನ್ನು ಪಡೆದಿದ್ದರೂ ಅವನನ್ನು ಒಮ್ಮೆಯಾದರೂ ನೆನೆಯುವ ಕೃತಜ್ಞತೆಯನ್ನು ಅವಜ್ಞೆ ಮಾಡಿ ಸಂಪೂರ್ಣಾನುಕರಣದ ಸಾಹಸ ಭೀಮ ವಿಜಯವನ್ನು ಜೋಡಿಸಿದ್ದಾನಷ್ಟೆ. ಅಷ್ಟಕ್ಕಾದರೂ ಮುಗಿಯುತ್ತದೆ ಅವನ ಋಣಭಾರ? ಇಲ್ಲ. ಲೌಕಿಕ ಕಾವ್ಯದಲ್ಲಿ ಹೇಗೋ ಹಾಗೆ ಆಗಮಿಕ ಕಾವ್ಯದಲ್ಲಿಯೂ ರನ್ನ ಪಂಪನ ಅನುಚರ. ಅಲ್ಲಿಯಂತೂ ಇಲ್ಲಿಗಿಂತಲೂ ಕೀಳೆ. ಆದಿಪುರಾಣದ ಆನೆಯ ಮುಂದೆ ಅಜಿತ ಪುರಾಣದ ಆಡೆ. ಇದ್ದಕ್ಕಿದ್ದ ಹಾಗೆ ರನ್ನನನ್ನು ಆರಾಧಿಸುತ್ತಿದ್ದ ನಮ್ಮ ಪ್ರೌಢ ವಿದ್ಯಾರ್ಥಿ ಅವನನ್ನು ಮೂದಲಿಸಲು ಹಿಂಜರಿಯುವುದಿಲ್ಲ. ಕೊನೆಗೆ ಪ್ರಥಮ ಪರಿಚಯದಿಂದ ಸಂಭವಿಸಿದ್ದ ಆರಾಧನಾ ಕ್ರಿಯೆಗೆ ಪ್ರತಿಯಾಗಿ ಅದೊಂದು ರೀತಿಯ ತಾತ್ಸಾರದ ಪ್ರತಿಕ್ರಿಯೆ ಮೂಡುತ್ತದೆ. ಹುಣ್ಣಿಮೆ ಹೋಗಿ ಅಮಾವಾಸ್ಯೆ ಕವಿಯುತ್ತದೆ. ಆದ್ರೇನು, ಮತ್ತೆ ಬೆಳ್ವಕ್ಕದ ಪಾಡಿವ ಮೂಡದಿರುತ್ತದೆ. ಪಂಪನನ್ನ ಕೆಳಗಿಟ್ಟು ಮತ್ತೆ ಗದಾಯುದ್ಧವನ್ನ ಎತ್ತಿಕೊಳ್ಳುತ್ತಾನೆ. ಜಾಗೃತ ಪ್ರಜ್ಞನಾಗಿ ಅಮೂಲಾಗ್ರವಾಗಿ ಓದ್ತಾನೆ. ಯಾವ ಪುಟವನ್ನು ತೆರೆಯಲಿ, ಯಾವ ಸನ್ನಿವೇಶವನ್ನು ಗಮನಿಸಲಿ, ಯಾವ ಸಂವಾದವನ್ನೇ ಪಠಿಸಲಿ, ಯಾವ ವೀರಾಲಾಪವನ್ನು ವಾಚಿಸಲಿ, ಯಾವ ವರ್ಣನೆಯನ್ನು ಆಲಿಸಲಿ, ಪೂರ್ವ ಪರಿಚಿತವಾದ ಅದೇ ಶಕ್ತಿ ಹೃದಯ ವಿಹಾರಿಯಾಗುತ್ತದೆ, ಪ್ರಾಣ ಸಂಚಾರಿಯಾಗುತ್ತದೆ. ಉತ್ಸಾಹ, ರೋಷ, ಔದಾರ್ಯ, ಪ್ರತೀಕಾರ, ಧೀರ, ರಜೋಗುಣ ಪ್ಲಾವಿತ ಸನ್ನಿವೇಶಗಳ ಮಾತಿರಲಿ, ವಿಲಾಪ, ವಿಷಾದ, ನಿರಾಶೆ, ಶೋಕ, ಛಲ, ದೈನ್ಯ, ಮರಣ ಇತ್ಯಾದಿ ತಮೋಗುಣ ಪ್ರಚುರವಾದ ಸನ್ನಿವೇಶಗಳಲ್ಲಿಯೂ ಆ ದುರ್ದಮ್ಯ ಶಕ್ತಿ ಓದುಗನ ಧಮನಿಗಳಲ್ಲಿ ಅಗ್ನಿಜ್ವಾಲೆಯಂತೆ ಧುಮುಧುಮುಕುವ ಅನುಭವವಾಗುತ್ತದೆ. ಭೀಮ ದುರ್ಯೋಧನರ ಗದಾಯುದ್ಧದ ಪ್ರಸಂಗದಲ್ಲಿ ಹೇಗೋ ಹಾಗೆಯೇ ಆಕ್ರಂದಿಸುತ್ತಿರುವ ಕುರುಕುಲ ವಿಳಯ ಜ್ವಾಲೆ ಪಾಂಚಾಲಿಯನ್ನ ಸಮೀರಕುಮಾರನು ಸಂತೈಸುತ್ತಿರುವ ಸನ್ನಿವೇಶದಲ್ಲಿಯೂ ಆ ಶಕ್ತಿಯ ಮಿಂಚು ಧೂಳು ನಮ್ಮನ್ನ ಆಲಂಗಿಸುತ್ತದೆ. ದುರ್ಯೋಧನನು ಪಾಂಡವ ಪ್ರಶಂಸಾಪರನಾದ ಸಂಜಯನನ್ನ ತಿರಸ್ಕರಿಸುವ ದೃಶ್ಯದಲ್ಲಿ ಹೇಗೋ ಹಾಗೆಯೇ ಮಡಿದ ಕರ್ಣನ ಕಳೆಬರವನ್ನ ಕಂಡು ಆತನು ಪ್ರಲಾಪಿಸುವಾಗಲೂ ನಮಗೆ ಆ ಶಕ್ತಿ ಸ್ಪರ್ಶವಾಗುತ್ತದೆ.
ಭೀಮನ ರೌದ್ರ ಪ್ರತಿಜ್ಞೆಯಲ್ಲಿ ಎಂತೋ ಅಂತೆಯೇ ಶರಶಯ್ಯಾಗತರಾದ ಗಾಂಗೇಯರನ್ನ ಬೀಳ್ಕೊಳ್ಳುವ ದುರ್ಯೋಧನನ ಅಮರ್ಷತೆಯಲ್ಲಿಯೂ ಅದೇ ಶಕ್ತಿ ದರ್ಶಿತವಾಗುತ್ತದೆ. ಕೌರವೇಂದ್ರನು ವೈಶಂಪಾಯನ ಸರೋವರದಲ್ಲಿ ತಲೆಮರೆಸಿಕೊಳ್ಳುವಾಗ ಎಂತೋ ಅಂತೆಯೇ ಸಾಹಸ ಭೀಮನ ಮೂದಲಿಕೆಗೆ ನೀರೊಳಲಿದ್ದು ಬೆರ ಬೆವರಿ ಆತನು ಹೊರಚಿಮ್ಮಿದ ವಿದ್ಯುದ್ ವರ್ಣನೆಯಲ್ಲಿಯೂ ಅದೇ ಶಕ್ತಿ ಸೌದಾಮಿನಿಯ ಭಯಂಕರ ಆಸ್ಫೋಟನೆಗೆ ಸಿಲುಕಿದಂತಾಗುತ್ತದೆ. ನಮ್ಮ ಚೇತನ ಶಕ್ತಿ ಶಕ್ತಿ ಮತ್ತು ಶಕ್ತಿ, ಇನ್ನೂ ಶಕ್ತಿ, ಮುಟ್ಟಿದಲ್ಲಿ ಶಕ್ತಿ, ಮೆಟ್ಟಿದಲ್ಲಿ ಶಕ್ತಿ. ಆ ಶಕ್ತಿಯ ಭೀಮಕಾಂತಾಕರ್ಷಣೆಯಿಂದ ಬಿಡಿಸಿಕೊಳ್ಳಲಾಗುವುದೇ ಇಲ್ಲ. ಅದರ ದಿಗ್ಗಜೋಪಮವಾದ ಐರಾವತ ಕರಾಸ್ತಾಲ್ ಪಾಲನೆಯ ವಿದ್ಯೋನ್ಮೋಹಿನಿಯ ರಸಾಕ್ರಮಣದಿಂದ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಹೀಗೆ ಪರಸ್ಪರ ವಿರುದ್ಧವೆಂದು ತೋರುವ ಅನುಭವಗಳ ಘರ್ಷಣಾಂದೋಲನಗಳಿಗೆ ಸಿಲುಕಿ ನಮ್ಮ ಪ್ರೌಢ ವಿದ್ಯಾರ್ಥಿ ದಿಗ್ಮೂಢನಾದಂತಾಗುತ್ತಾನೆ, ಬೆರಗು ಬಡಿದಂತಾಗುತ್ತದೆ, ಜ್ವಾಲಾಮಯನಾಗುತ್ತಾನೆ, ಶಕ್ತಿ ಸಂಚಾರದಿಂದ ಬಲಿಷ್ಠನಾಗುತ್ತಾನೆ, ರಸಲೋಕದ ಭವ್ಯಾನುಭೂತಿಯಿಂದ ದೀಪ್ತನಾಗುತ್ತಾನೆ. ಆರಾತಿಯ ಕವೀಶ್ವರರಾರುಂ ಮುನ್ನಾರ್ತರಿಲ್ಲ ವಾಗ್ದೇವಿಯ ಭಂಡಾರದ ಮುದ್ರೆಯ ನೊಡೆದಂ ಸಾರಸ್ವತ ಮೆನಿಪ ಕವಿತೆಯೊಳ್ ಕವಿರತ್ನಂ ಎಂಬ ರನ್ನನ ಆತ್ಮಪ್ರತ್ಯಯಕ್ಕೆ ಕೆಮ್ಮನೆ ಸಮ್ಮತ ಹೊಡೆದು ತಾನೂ ಅದನ್ನು ಹೆಮ್ಮೆಯಿಂದ ಅಘೋಷಿಸುತ್ತಾನೆ. ರತ್ನ ಪರೀಕ್ಷಕನಾಂ ಕೃತಿ ರತ್ನ ಪರೀಕ್ಷಕನೇನೆಂದು ಫಣಫಣಿತಿಯ ಫಣಾ ರತ್ನ ಮುಮಂ ರನ್ನನ್ ಕೃತಿ ರತ್ನ ಮುಮಂಪೇಳ್ ಪರೀಕ್ಷಿಪಂಗೆಂಟೆತ್ತೆ ಎಂದು ರನ್ನ ತನ್ನ ವಿಮರ್ಶಕರನ್ನ ಉದ್ದೇಶಿಸಿ ಅಂದು ಆಡಿದುದನ್ನು ಮತ್ತೆ ಹೇಳಿಕೊಂಡು ತನಗೆ ತಾನೇ ಎಚ್ಚರಿಕೆ ಕೊಟ್ಟುಕೊಳ್ಳುತ್ತಾನೆ. ಅರೇ, ಇದೇನು ಕತೆ ಅವನದಲ್ಲ, ಸಂವಿಧಾನ ಅವನದಲ್ಲ, ಸನ್ನಿವೇಶ ವಿರಚನೆಯೂ ಸಂಪೂರ್ಣವಾಗಿ ಅವನದಲ್ಲ, ಅಲಂಕಾರ, ರೀತಿ, ರಸ, ಧ್ವನಿ ಎಲ್ಲದಕ್ಕೂ ಪಂಪನಲ್ಲಿ ಮೇಲ್ಪಂಕ್ತಿ ಕಾಣುತ್ತದೆ. ವಿಚಾರಕ್ಕೆ ಅವನದಾಗಿ ಹೊಸತು ಹೆಚ್ಚೇನು ಗೋಚರಿಸುವುದಿಲ್ಲ. ಆದರೂ ರನ್ನನ ರಸಾಗ್ನಿತೀರ್ಥದಲ್ಲಿ ಮಗ್ನನಾದ ಸಹೃದಯನ ಚೇತನ ತಪೋಜ್ವಲವಾಗುತ್ತದೆ. ಅದಾವುದೋ ಒಂದು ಮಹತ್ವ ನಮ್ಮಲ್ಲಿ ಸಂಚರಿಸುತ್ತದೆ. ಎಲ್ಲಿಂದ ಬಂತು ಮತ್ತೆ ಆ ಮಹತ್ವಾನುಭವ? ಅಂಗಡಿಯಿಂದ ಯಾರು ಬೇಕಾದರೂ ತಾಮ್ರದ ತಂತಿಯನ್ನು ಕೊಂಡು ತರಬಹುದು. ಅದನ್ನು ಮುಟ್ಟಿದ್ರೆ ಏನೂ ಆಗೋದಿಲ್ಲ. ಅದು ವಿದ್ಯುತ್ ಕಂಬವನ್ನು ಏರಿದ ಮೇಲೆ ತಾನೇ ಅದರ ಗೌರವ ಬೇರೆ ಆಗುತ್ತದೆ. ಆಗ ಅದನ್ನು ಮುಟ್ಟಿದವನಿಗೆ ಅನುಭವ ಗೋಚರವಾಗುತ್ತದೆ. ಅಗೋಚರವಾದ ಶಕ್ತಿಯ ತಟ್ಟೆ ತಟ್ಟಿಚುಂಬನ ರನ್ನನ ಕೃತಿಯನ್ನು ಓದುವವನಿಗೂ ಅಂತಹದ್ದೇ ಅನುಭವವಾಗುತ್ತದೆ. ವಿಷಯ, ವಸ್ತು, ಸಂವಿಧಾನಾದಿಗಳಿಗೆ ಅವನು ಅನ್ಯರಿಗೆ ಋಣಿಯಾಗಿರಬಹುದು. ಆದರೆ ಕೃತಿಯಲ್ಲಿ ಎಲ್ಲೆಲ್ಲಿಯೂ ಪ್ರವಹಿಸುತ್ತಿರುವ ಶಕ್ತಿ ಅವನ ಸ್ವಂತ ವ್ಯಕ್ತಿತ್ವದ ತಪೋಗಬಸ್ತಿ. ಅದು ಅವನದೇ ಆದ ಚೈತನ್ಯದ ವಿಶಿಷ್ಟ ಪ್ರತಿಭಾನ. ಕವಿಯ ಸ್ವಸ್ವರೂಪಾನುಸಾರಿಯಾಗಿ ಮೈದೋರುವ ಸ್ವಭಾವವನ್ನು ಲೀಲಾಲೋಕದಲ್ಲಿ ಪ್ರತಿಷ್ಠಿಸುವ ಸ್ವಧರ್ಮ ಸಂಬಂಧಿಯಾದ ಚಿತ್ತಪ್ಪಸ್. ಆ ಶಕ್ತಿ ಪ್ರವಹಿಸಿದಂತೆ ಚಿನ್ನ, ಬೆಳ್ಳಿ, ಕಬ್ಬಿಣ, ಹಿತ್ತಾಳೆ, ಕಡಿಗೆ, ಹಸಿ ಹುಲ್ಲು ಎಲ್ಲವೂ ವಿದ್ಯುನ್ಮಯವಾಗಿ ನಮ್ಮ ಮೇಲೆ ಅಧಿಕಾರ ನಡೆಸಲು ಸ್ವಯಂ ಸಮರ್ಥವಾಗುತ್ತದೆ. ಅಂತಹ ಶಕ್ತಿ ಮಾತ್ರದಿಂದಲೇ ರನ್ನನ ಗದಾಯುದ್ಧ ಕಾವ್ಯಕ್ಕೆ ಭವ್ಯತೆ ಒದಗಿದೆ. ಜಗತ್ತಿನ ಮಹಾಕವಿಗಳೆಲ್ಲ ಸಾಲಾಗಿ ನಿಲ್ಲಿಸಿ ನೋಡಿದರೆ ಗುಟ್ಟು ರಟ್ಟಾಗುತ್ತದೆ. ಒಬ್ಬನ ಕೈ ಮತ್ತೊಬ್ಬನ ಜೇಬಿನಲ್ಲಿದೆ ಎಂಬ ನಾಣ್ಣುಡಿಯಲ್ಲಿ ಅರೆಪಾಲಿಗೆ ಮಿಗಿಲು ಸತ್ಯಾಂಶವಿದೆ. ರನ್ನನ ಕೈ ಪಂಪನ ಬಕ್ಕಣದಲ್ಲಿರುವುದನ್ನು ಮಾತ್ರ ನೋಡಿದರೆ ಸಾಲದು. ಆ ಬೆಳ್ಗೊಳ್ಳೆಯಿಂದ ರನ್ನನು ಸೃಷ್ಟಿಸಿರುವ ಬೊಕ್ಕಸದ ಐಸಿರಿಯನ್ನೂ ನಾವು ಗಮನಿಸಬೇಕು. ಹನಿಯನ್ನು ಹೊತ್ತು ಮುತ್ತನ್ನು ಹೆರುವ ಶಕ್ ಶುಕ್ತಿಕೆಯ ಋಣ ಅದರ ದೋಷವಲ್ಲ. ಸರ್ವರೂ ಹೃತ್ಪೂರ್ವಕವಾಗಿ ಹಾರೈಸಿ ಹರಸಬೇಕಾದ ದಿವ್ಯಗುಣ ಮತ್ತು ಅದರ ಸ್ವಧರ್ಮ ಲಕ್ಷಣ ಕನ್ನಡ ಸಾಹಿತ್ಯ ಭಂಡಾರಕ್ಕೆ ಅನರ್ಘ್ಯ ಕೃತಿರತ್ನವನ್ನು ದಯಪಾಲಿಸಿದ ರನ್ನನ ಋಣ ಕನ್ನಡಿಗರಿಗೆ ವರಕವಿಯ ಕೃಪೆಯ ಅನುಗ್ರಹ ಕಣ. ರನ್ನ ಇತರ ಹಳೆಗನ್ನಡ ಕವಿಗಳಿಗಿಂತ ಹೆಚ್ಚು ಪುಣ್ಯವಂತ. ಆಧುನಿಕ ಸಾರಸ್ವತ ನವೋದಯದಲ್ಲಿ ಕನ್ನಡ ನಾಡು ಆತನಿಗೆ ಸಲ್ಲಿಸಬೇಕಾದ ಮರ್ಯಾದೆ, ಕಾಣಿಕೆ, ಪೂಜೆ ಎಲ್ಲವನ್ನ ಪೂರ್ಣವಾಗಿ ಸಲ್ಲಿಸಿ ತನ್ನ ಸಾಹಿತ್ಯ ಜೀವನಕ್ಕೆ ಆತನಿಂದ ಪಡೆಯಬಹುದಾದ ಸ್ಫೂರ್ತಿ ಸಮಸ್ತವನ್ನೂ ಪಡೆದು ಹಿಗ್ಗಿತು, ಬೆಳಗಿತು, ಮುನ್ನುಗ್ಗಿತು. ಹಾಗಾಗುವುದಕ್ಕೆ ಪ್ರಧಾನ ಕಾರಣ ರನ್ನನ ಕೃತಿರತ್ನಕ್ಕೆ ಒದಗಿದ ಒಂದು ಅಪೂರ್ವವಾದ ಕಲ್ಯಾಣ ಘಟನೆ. ಅದನ್ನು ನಡೆಸಿದವರು ಆಧುನಿಕ ಸಾಹಿತ್ಯ ನವೋದಯದ ಹಿರಿಯ ಆಚಾರ್ಯರೇ ಬಿ ಎಂ ಶ್ರೀಕಂಠಯ್ಯನವರು. ರನ್ನನ ಗದಾಯುದ್ಧ ಕಾವ್ಯದಿಂದ ಗದಾಯುದ್ಧ ನಾಟಕವನ್ನು ಕಂಡರಸಿ ರಂಗಭೂಮಿಯ ಸರ್ವಜನಪ್ರಿಯ ವೇದಿಕೆಯ ಮೇಲೆ ತಂದು ಆಡಿಸಿದುದೇ ತಡ, ಕಂಡವರು ಡಂಗು ಬಡಿದು ಹೋದರು. ಆ ಸಂಭ್ರಮವನ್ನು ಕಂಡವರಿಗೂ ಅದರ ಔತಣವನ್ನು ಉಂಡವರಿಗೂ ಅಂದಿನ ನೆನಪೇ ಇಂದಿಗೂ ರೋಮಾಂಚನಕಾರಿಯಾಗಿದೆ ಎಂದ ಮೇಲೆ ಅದು ಬೀರಿದ ಪ್ರಭಾವವನ್ನು, ಅದರಿಂದಾದ ಪರಿಣಾಮವನ್ನು ಊಹಿಸಲು ಮಾತ್ರ ನಮಗೆ ಸಾಧ್ಯ. ಅದುವರೆಗೂ ಮ್ಯಾಕ್ಬೆತ್, ಹ್ಯಾಮ್ಲೆಟ್ ಮೊದಲಾದ ಇಂಗ್ಲಿಷ್ ರುದ್ರ ನಾಟಕಗಳನ್ನು, ಪ್ಯಾರಡೈಸ್ ಲಾಸ್ಟ್ ಮೊದಲಾದ ಪಾಶ್ಚಾತ್ಯ ಮಹಾಕಾವ್ಯಗಳನ್ನೂ ಓದಿ ನೋಡಿ ಆ ಜಗತ್ಪ್ರಸಿದ್ಧ ಕವಿಗಳ ಕಲೆಗೂ ನಾಟಕೀಯತೆಗೂ ಸಂವಾದ ನೈಪುಣ್ಯಕ್ಕೂ ಓಜಸ್ಸಿಗೂ ಭಾವಪ್ರವಾಹಕ್ಕೂ ರಸಶಕ್ತಿಗೂ ಮರುಳಾಗಿ ಮಾರು ಹೋಗಿದ್ದವರು ಮೊತ್ತ ಮೊದಲಾಗಿ ಗದಾಯುದ್ಧ ನಾಟಕವನ್ನು ಕಂಡಾಗ ಬೆರಗಾದರು, ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು, ದಿಗ್ಭ್ರಾಂತರಾಗ ದಿಗ್ಭ್ರಾಂತರಾದಂತಾಗಿ ಆ ಪರ್ವಾಗಿಲ್ಲ ಕನ್ನಡ ಎಂದು ಅನುಗ್ರಹ ಪೂರ್ವಕವಾಗಿಯೂ ಆಶೀರ್ವದಿಸಿಕೊಂಡರು. ಪಾಶ್ಚಾತ್ಯ ವಿಮರ್ಶೆಯ ಓರೆಗಲ್ಲಿನ ಮೇಲೆಯೂ ರನ್ನನ ಚಿನ್ನ ಹೊಂಗೆರೆಯ ಮಿಂಚೆಸೆದು ತನ್ನ ಅಪರಂಜಿತವನ್ನು ನಿರ್ವಿವಾದವಾಗಿ ಸ್ಥಾಪಿಸಿಕೊಂಡಿತು. ಗದಾಯುದ್ಧ ಕಾವ್ಯಕ್ಕೆ ದೃಶ್ಯರೂಪ ಒದಗಿದುದನ್ನು ನಾವು ಅಪೂರ್ವವಾದ ಕಲ್ಯಾಣ ಘಟನೆ ಎಂದು ಬಣ್ಣಿಸಿದ್ದೇವೆ. ಆ ಘಟನೆ ಅಪೂರ್ವವಾದರೂ ಮೂಲ ಕೃತಿಯಲ್ಲಿ ಅದು ಅಂತರ್ಘಟಿತವಾಗಿರದಿದ್ದರೆ ಶ್ರೀಕಂಠಯ್ಯನವರ ಪರಿಣಿತ ಕೌಶಲ್ಯಕ್ಕೂ ಅದು ಅಷ್ಟು ಸಹಜವಾಗಿ ಸ್ವಾಭಾವಿಕವಾಗಿ ಸೃಷ್ಟಿ ಎಂಬಂತೆ ಕಂಡರಿಸಲಾಗುತ್ತಿರಲಿಲ್ಲ. ಬಹುಶಃ ರನ್ನನ ಮೂಲ ಆಶಯವೇ ಶತಮಾನಗಳ ತರುವಾಯ ಶ್ರೀಯವರ ಹೃದಯದ ಆವಿರ್ಭವಿಸಿ ಮೂರ್ತಾಮತ್ತಾಯಿತೆಂದು ತೋರುತ್ತದೆ. ವಿಕ್ರಮಾರ್ಜುನ ವಿಜಯವನ್ನು ಅಧ್ಯಯನ ಮಾಡ್ತಿದ್ದಾಗ ತರುಣ ರನ್ನ ಆ ಮಹಾಕಾವ್ಯದಲ್ಲಿ ಬರುವ ಗದಾಯುದ್ಧ ವಸ್ತುವಿನ ನಾಟಕೀಯತೆಗೆ ಮೆಚ್ಚಿ ಮನಸೋತು ಅದನ್ನೊಂದು ಸೊಗಸಾದ ನಾಟಕದ ರೀತಿಯಲ್ಲಿ ರಚಿಸಬೇಕೆಂಬ ಹಂಬಲದಿಂದ ಆಯ್ದುಕೊಂಡು ಕೆಲಕಾಲ ದೃಶ್ಯರೂಪದಲ್ಲಿಯೇ ಅದನ್ನು ಕಲ್ಪಿಸಿಕೊಳ್ತಾ ಇದ್ದು ತರುವಾಯ ನಾಟಕ ರೀತಿ ಲೌಕಿಕವೆಂಬ ಜೈನ ಧಾರ್ಮಿಕ ಕಾರಣದಿಂದಲೋ ಏನೋ ಆ ರೀತಿಯನ್ನು ತ್ಯಜಿಸಿ ಗದಾಯುದ್ಧವನ್ನು ಕಾವ್ಯವಾಗಿಯೇ ರಚಿಸಿದನೆಂದು ತೋರುತ್ತದೆ. ಪ್ಯಾರಡೈಸ್ ಲಾಸ್ಟ್ ಕಾವ್ಯವಸ್ತು ಮಿಲ್ಟನ್ ಕವಿಯ ಪ್ರತಿಭೆಯಲ್ಲಿ ಕೆಲಕಾಲ ದೃಶ್ಯರೂಪದಲ್ಲಿಯೇ ಮೂಡಿದ್ದು ತರುವಾಯ ತೂಗುಯ್ಯಾಲೆಯಡಿ ಕೊನೆಯ ಕಾವ್ಯರೂಪದಲ್ಲಿ ಪರಿಣಮಿಸಿದಂತೆ. ನಾಟಕ ರೂಪದಲ್ಲಿಯೇ ಜನ್ಮಧಾರಣೆ ಮಾಡಲು ಕವಿ ಮನೋಗರ್ಭದಲ್ಲಿ ಹವಣಿಸುತ್ತಿದ್ದ ಗದಾಯುದ್ಧ ವಸ್ತುವಿನ ಮೊದಲ್ಮೇಯ ಅನಂತರದ ಅದರ ಕಾವ್ಯರೂಪದ ಹೇರೊಡಲಗಿ ಅಡಗಿದೆ ವಿನಾ ಅಳಿಯಲಿಲ್ಲ. ಹಾಗೆ ಪಳೆಯುಳಿಕೆಯಂತೆ ಒಳಗುಳಿದುದರಿಂದಲೇ ಶ್ರೀಕಂಠಯ್ಯನವರ ಮೇಧಾಶಕ್ತಿಯ ಚಾಣದ ಕಡೆಹಕ್ಕಿ ಹೊರಮೂಡಿ ಸಹಜವೆಂಬಂತೆ ಕಾಣಿಸಿಕೊಳ್ಳಲು ಸಮರ್ಥವಾಯಿತು. ಹಿಂದಣ ಕನ್ನಡ ಸಾಹಿತ್ಯದಲ್ಲಿ ಒಂದು ನಾಟಕವಾದರೂ ಕಾಣಬರದಿರುವ ಸೋಜಿಗದ ಕಾರಣ ಏನೇ ಇರಲಿ, ರನ್ನನನ್ನ ನಮ್ಮ ಪ್ರಪ್ರಥಮ ನಾಟಕಕಾರನೆಂದು ಸ್ವೀಕರಿಸುವುದರಲ್ಲಿ ಕಾಲಕ್ರಮೋಚಿತ ದೃಷ್ಟಿಗೆ ಭಂಗ ಬಂದರೂ ಕಾಲಕ್ರಮೋಚಿತ ದೃಷ್ಟಿಗೆ ಸತ್ಯ ದೂರವಾಗುವುದಿಲ್ಲ. ಏಕೆಂದರೆ ಶಕ್ತಿಗೆ ಎರಡನೆಯದಾಗಿ ನಾಟಕೀಯತೆಯಿಂದಲೇ ಅಥವಾ ಶಕ್ತಿ ಸಮನ್ವಿತವಾದ ನಾಟಕೀಯತೆಯಿಂದಲೇ ರನ್ನ ವರಕವಿ, ಚಿರಕವಿ ಮತ್ತು ಮಹಾಕವಿಯಾಗಿ ನಿಂತಿದ್ದಾನೆ. ರನ್ನನ ನಾಟಕೀಯತೆಗೆ ಗದಾಯುದ್ಧ ನಾಟಕವೇ ಶ್ರೀಮಂತ ಸಾಕ್ಷಿ. ಆದರೆ ನಾಟಕದಲ್ಲಿ ಕಾವ್ಯದಲ್ಲಿರುವ ಶಕ್ತಿ ಸಂಪೂರ್ಣವಾಗಿ ಪ್ರದರ್ಶಿತವಾಗಲು ಅವಕಾಶವಿಲ್ಲ. ನಾಟಕ ಕಲೆ ಪಾತ್ರಗಳ ಮೂಲಕವಾಗಿ ಹೊಮ್ಮುವ ಶಕ್ತಿಯನ್ನು ಮಾತ್ರ ತೋರಿಸಬಲ್ಲದು. ಕವಿ ತಾನೇ ರಂಗಕ್ಕೆ ಬರುವಂತಿಲ್ಲವಾದ್ದರಿಂದ ಅವನ ವ್ಯಕ್ತಿತ್ವದ ಶಕ್ತ್ಯಂಶ ಪರದೆಯ ಹಿಂದೆ ನಿಲ್ಲಬೇಕಾಗುತ್ತದೆ. ನಾಟಕದಲ್ಲಿ ಮುಖ್ಯವಾಗಿ ಭೀಮ ದುರ್ಯೋಧನರ ಪಾತ್ರಗಳಲ್ಲಿ ಆ ಶಕ್ತಿ ಅದ್ಭುತವಾಗಿ ಸ್ಫುರಿಸುತ್ತದೆ.
ಆದರೆ ಭೀಮ ದುರ್ಯೋಧನರ ಪಾತ್ರಗಳೇ ಸ್ವರೂಪತಃ ಶಕ್ತಿ ಪಾತ್ರಗಳಾಗಿರುವುದರಿಂದ ದ್ವಿತೀಯ ವರ್ಗದ ಸಾಧಾರಣ ಕವಿಗೂ ಅಲ್ಲಿ ಶಕ್ತಿ ಸೃಷ್ಟಿ ಮಾಡುವುದು ಸುಲಭ ಸಾಧ್ಯವಾಗುತ್ತದೆ. ಬಹುಶಃ ಅನಿವಾರ್ಯವಾಗಿಯೇ ಶಕ್ತಿ ಸೃಷ್ಟಿಯಾಗುತ್ತದೆ. ಪ್ರಬಲವಾದ ಪ್ರವಾಹದಲ್ಲಿ ಅದಕ್ಕೆ ಅನುಕೂಲ ದಿಗ್ಮುಖವಾಗಿ ಈಜುವ ಸಾಮಾನ್ಯ ಬಲನೂ ದಡದಲ್ಲಿ ನಿಂತು ನೋಡುವವರಿಗೆ ಆಶ್ಚರ್ಯಕರವಾದ ವೇಗದಿಂದ ಈಜುವ ಮಹಾಬಲಿಷ್ಠನಂತೆಯೇ ಕಾಣುವುದಿಲ್ಲವೇ? ಹಾಗೆ ಶಕ್ತಿ ಸಾಲದ ದುರ್ಬಲ ಕವಿಗೆ ಭೀಮ ದುರ್ಯೋಧನರ ವ್ಯಕ್ತಿ ಮಹಿಮೆಯೇ ಅದನ್ನು ದಾನ ಮಾಡುತ್ತದೆ. ಹಾಗಿರುವಾಗ ರನ್ನನಂತಹ ಬಲಿಷ್ಠ ಕವಿ ಆ ಪಾತ್ರಗಳಿಂದ ಅದ್ಭುತವಾದ ಶಕ್ತಿ ಸೃಷ್ಟಿ ಮಾಡುವುದರಲ್ಲಿ ಆಶ್ಚರ್ಯವೇನಿದೆ? ರಸಾನುಭವ ದೃಷ್ಟಿಯಿಂದ ಅಲ್ಲದಿದ್ದರೂ ಕಲಾಚಾತುರ್ಯ ದೃಷ್ಟಿಯಿಂದ ನೋಡಿದರೆ ಬಲ್ಲಿ ಬಲ್ಲಿದರಿಗೆ ಅಲ್ಲಿ ಬೆರಗಿಲ್ಲ. ಕಾವ್ಯರಂಗದಲ್ಲಿಯಾದರೋ ಈ ನಾಟಕ ಕಲಾ ಸಮಯದ ಕಟ್ಟು ಕಟ್ಟಳೆಯ ಇಕ್ಕಟ್ಟಿಲ್ಲ. ಅಲ್ಲಿ ಪ್ರತಿಭೆಯ ತಾಂಡವಕ್ಕೆ ನಾಟಕ ವೇದಿಕೆಯ ಸ್ಥಳ ಸಂಕೋಚವಿಲ್ಲ. ಅಲ್ಲಿ ರನ್ನನ ಶಕ್ತಿ ತನ್ನ ಮಹಾ ಮಹೋಗ್ರ ಭವ್ಯವಾದ ನಗ್ನ ರೂಪದಲ್ಲಿ ತಾನೇ ತಾನಾಗಿ ನಟರಾಜನಾಗಿರುವುದನ್ನು ಸಂದರ್ಶಿಸುತ್ತೇವೆ. ತನ್ಮಗ್ನವಾಗಿ ಸದ್ಯಂಪರ ನಿರ್ವೃತ್ತಿಯಾಗುವ ಸಹೃದಯನ ಚೇತನ ಆ ಅಗ್ನಿನಾಟ್ಯದಲ್ಲಿ ಸುಲಗ್ನವಾದಾಗ ಆತನಿಗೆ ಸಂವೇದವಾಗುತ್ತದೆ. ರಸರೂಪಿಯಾಗಿ ಅನುಭವಕ್ಕವತರಿಸುವ ಆ ಭಗವದ್ ಭೂಮಾನುಭೂತಿ. ಶಕ್ತಿಕವಿ ರನ್ನನ ಗದಾಯುದ್ಧ ಶಿವನ ಸಮುದ್ರದಲ್ಲಿ ಉತ್ಪತ್ತಿಯಾಗುವ ವಿದ್ಯುಚ್ಛೇಷನ ಒಂದು ಜಿಹ್ವೆ ಸಾಲದೆ ಅಖಂಡ ಕರ್ನಾಟಕ ಕ್ಷೇಮಕ್ಕೆ ಮೆಣ್ವಿರೋಧಿ ವಿಧ್ವಂಸನಕ್ಕೆ ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೆದಕ್ಕೆ ಬರಿಯ ಕವಿಯೇ ಸಿಡಿಲ ಚಕ್ಕೆ ಸಿಡಿದು ಬಂತು ನಮ್ಮ ನಾಡ ನುಡಿಯ ಪುಣ್ಯಕ್ಕೆ ಬಿತ್ತು ಕಾಣೋ ದಿವ್ಯಾಗ್ನಿಯ ಕಿಡಿ ಅರಣ್ಯಕ್ಕೆ. ಧನ್ಯವಾದ.